ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಿಮಗೆಲ್ಲ ಗೊತ್ತಿದೆ, ಇತ್ತೀಚೆಗೆ ಅಂತಲ್ಲ, ಬಹುಶಃ ಗಾಂಧೀಜಿಯವರು ಅವ್ರ ಕಾಲದಿಂದಲೂ ಸಹ ಒಂಥರ ಟೀಕೆ ಮತ್ತು ಹೊಗಳಿಕೆ ಇದ್ದೇ ಇತ್ತು. ಆದರೆ ಈಗಂತೂ ಏನಾಗಿದೆ ಅಂದರೆ, gandhi ಹೋಗಿ ಭಾಳ ವರ್ಷ ಆಯಿತು, ಮುಕ್ಕಾಲು ಶತಮಾನ ಆಗೋಯ್ತು. ಇವತ್ತು gandhi ಬಗ್ಗೆ ಹಸಿ ಸುಳ್ಳುಗಳನ್ನು ಯಾರೋ ಕಟ್ತಾ ಇದ್ದಾರೆ. ಇವತ್ತಿನ ಜನ್ರೇಷನ್ gandhi ಖುದ್ದು ಓದಕ್ಕೆ ಹೋಗಿಲ್ಲ, ಅದಕ್ಕೆ ಯಾವನೋ ವಾಟ್ಸಪ್ ಯೂನಿವರ್ಸಿಟಿಲಿ ಹೇಳೋದೇ ನಿಜ ಅನಿಸ್ತಾ ಇದೆ. ಅಂಥ ಸಂದರ್ಭದಲ್ಲಿ ನಾವು ಸ್ವಲ್ಪ ಅಷ್ಟೋ ಅಷ್ಟೋ gandhi ಬಗ್ಗೆ ತಿಳ್ಕೊಂಡಿದ್ದಾರೆ ಇದ್ದಾರೆ, ತುಂಬ ಜನ ಇದ್ದಾರೆ. ಆದರೆ ಅವ್ರು ಯಾರೂ ಸಹ ಅವರಿಗೆ ಅವಕಾಶಗಳು ಸಿಕ್ಕಿಲ್ಲ, ವೇದಿಕೆ ಸಿಕ್ಕಿಲ್ಲ, ಅಥವಾ ನಮ್ಗೆ ಯಾಕೆ ಅನ್ನೋ ಥರ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, gandhi ಹೆಸರಲ್ಲಿ ಹಲವಾರು ಸಂಸ್ಥೆ, ಸಂಘ ಸಂಸ್ಥೆಗಳಿದ್ದಾವೆ, gandhi ಭವನಗಳಿದ್ದಾವೆ. ಆದರೆ ಯಾರೂ ಸಹ ಪುರುಷೊತ್ತಿಲ್ಲ ಪಾಪ gandhi ಬಗ್ಗೆ ಮಾತಾಡೋಕ್ಕೆ. ಆದರೆ ನಮಗೆ ನಾವು ಒಂದಷ್ಟು ಇತ್ತೀಚೆಗೆ gandhi ಕಮ್ಮಟ ಅದು ಇದೆಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ, ನಾವೆಲ್ಲ ಏನು ಮಾಡಿದ್ವಿ ಅಂತ ಹೇಳ್ಬಿಟ್ಟು. ಆ ಕಾರಣಕ್ಕೆ ಇವತ್ತು ನೀವು ನೋಡಿರ್ಬೋದು, ನಾವು ಸರ್ಕಸ್ ಮಾಡಿದ್ವಿ ಅಲ್ಲೆಲ್ಲ ಒಂದಷ್ಟು ಲವ್ ಮಾಡೋದು, ಏನೇನೋ ಮಾಡೋದು. ಗಾಂಧಿಯನ್ನು ಒಂದು ಕಡೆಯಿಂದ ಹೇಳ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲಿಂದ ಹೇಳೋದು ಅಂತ ಶುರುವಾಯಿತು. ಎಲ್ಲಿಂದ ಹೇಳೋದು ಶುರುವಾದಾಗ ಎಲ್ರಿಗೂ, ಯಾರ್ಯಾರು ನೋಡೋ ಶಾಲೆಗೆ ಹೋಗಿರ್ತಾರೆ ಎಲ್ಲರಿಗೂ ಗೊತ್ತಿರುತ್ತೆ ನಮಗೆ ಗಾಂಧೀಜಿ ಸತ್ಯ ಹರಿಶ್ಚಂದ್ರ ನಾಟಕ, ಶ್ರವಣಕುಮಾರ ಕತೆ, ಗಾಂಧೀಜಿ ಇದು ಸತ್ಯ ಸುಳ್ಳು, ಈ ಥರ ಒಂದಷ್ಟು. ಅದು ಬೇಡ ನಮಗೆ. ನಮಗೆ ಬೇಕಾಗಿರೋದು ಮೋಹನ್ ದಾಸ ಕರಮಚಂದ gandhi ಎಲ್ಲಿ ಬಿಸಾಕಿದ್ರು, ಎಲ್ಲಿ ಹೆಸರು, ಅಲ್ಲಿ mahathma gandhi ಹುಟ್ಟಿದ್ನಲ್ಲ, ಆ mahathma ಗಾಂಧಿಯಾಗಿ ಮರುಹುಟ್ಟು ಪಡೆದ ಒಂದು ಸ್ಥಳ ಇದೆಯಲ್ಲ, ಅಲ್ಲಿಂದ ಗಾಂಧಿಯನ್ನು ಶುರು ಮಾಡಬೇಕು ಅಂತ. ಹಾಗಾಗಿ ಇವತ್ತು ಸ್ನೇಹಿತರು ವಿಜಯ್ ಅಂಕೆರೆ ಅವರು ಜೊತೆ ಇದ್ದಾರೆ. ಸರ್, ನನಗಂತೂ ಕುತೂಹಲ ಇರೋದು ಬಿಟ್ಬಿಡೋಣ ಸರ್. ಮೋಹನ್ ದಾಸ್ ಕರಮಚಂದ ಗಾಂಧಿನ ಎಲ್ಲಿಂದ ತೆಗೆದು ಬಿಸಾಕಿದ್ರು, ಅಲ್ಲಿ ಒಬ್ಬ ಮಹಾತ್ಮ ಅಂದ್ರೆ ಬೀಜ ಬೀಜ ಎಸ್ತಾ ಇರೋದು, ಒಬ್ಬ mahathma gandhi ಹುಡ್ತಾನೆ, ಅಲ್ಲಿಂದ ಸ್ಟಾರ್ಟ್ ಮಾಡಬೇಕು ಅಂತ. ಇಡೀ gandhi ಕಥನವನ್ನು ಹೇಳ್ಬಿಡೋಣ ಸರ್ ನಾವು. ಎಷ್ಟು ಎಪಿಸೋಡ್ ಆಗುತ್ತೋ ಗೊತ್ತಿಲ್ಲ, ಭಾಳ ಜನಕ್ಕೆ ಗೊತ್ತಿಲ್ಲ ಸರ್. ಗಾಂಧೀಜಿ ದಕ್ಷಿಣ ಆಫ್ರಿಕಾ ಹೋದ್ರು ಅಂತಾರೆ, ಅಲ್ಲಿ ಕರಿ ಜನಾಂಗದ ಬಗ್ಗೆ ಗಾಂಧೀಜಿ ಹೋರಾಡಿದ್ರು ಹಂಗೆ ಅಂತ ಹೇಳ್ತಾರೆ. ಗಾಂಧೀಜಿ ದಕ್ಷಿಣ ಆಫ್ರಿಕಕ್ಕೆ ಯಾಕೆ ಹೋದ್ರು ಸರ್?
ಒಂದು ಮುಖ್ಯವಾಗಿ ನಾವು ಗಾಂಧಿಯನ್ನು ಸಮಗ್ರವಾಗಿ ಓದ್ಕೊಂಡ್ರಷ್ಟೇ ಒಂದು ಮಟ್ಟಿಗಾದರೂ gandhi ಅರ್ಥ ಆಗೋಕ್ಕೆ ಸಾಧ್ಯ.
ಈಗ ನೀವು ಸಾಧಾರಣವಾಗಿ ಹೇಳ್ತಾ ಇರ್ತೀರ, ಒಬ್ಬ ವ್ಯಕ್ತಿ ಮತ್ತೆ ಮತ್ತೆ ಮರುಹುಟ್ಟು ಪಡಿಬೇಕು ಅಂತ. ಈವನ್ ಕುವೆಂಪು ಅವರು ರಾಮಾಯಣ ದರ್ಶನ ಬರೆದಾಗ ಪಿಂತೆ ವಾಲ್ಮೀಕಿಯುಲಿದ ಕಥೆಯಾದೊಡಂ ಕನ್ನಡದಿ ಬೇರೆ ಕಥೆ ಎಂಬಂತೆ. ಈಗ ನಾವೇನ್ ಮಾಡ್ಬೇಕಾಗಿದೆ, ಗಾಂಧಿಯನ್ನು ಬಹಳ ಬೋರಿಂಗ್ ಆಗಿ ಹೇಳ್ಬಿಟ್ಟಿದ್ದಾರೆ ಸರ್.
ಹ್ಮ್
gandhi ಅನ್ನುವ ಹೆಸರು ಇಡ್ತಿದ್ರಲ್ಲ ವ್ಯಕ್ತಿಗಳು ಹುಡುಗರಿಗೆ, ಅದು ಕೈಲಾಗದವ್ರಿಗೆ ಇಡ್ತಿದ್ರು.
ಕರೆಕ್ಟ್ ಕರೆಕ್ಟ್.
ಆದ್ರೆ ಈ gandhi ಒಂದು ವೆಪನ್ನೂ ಹಿಡಿದೆ, ಜಗತ್ತಿನ ಅತಿ ದೊಡ್ಡ ಸಾಮ್ರಾಜ್ಯವನ್ನ ಒಂದು ಅಸ್ತ್ರವನ್ನು ಹಿಡಿಯದೆ ಎದುರಿಸಿದಂಥ ವ್ಯಕ್ತಿ. ಯಾಕೆ ಇಂಡಿವಿಜುವಲ್ಗಳಿಗೆ gandhi ಅಷ್ಟು ಇನ್ಸ್ಪೈರ್ ಆಗ್ತಾನೆ? ನೀವು ಎಷ್ಟೊಂದು ಸಲ ಗಮನಿಸಿ, ನೀವು ಲೈಫಲ್ಲಿ ಇದು ಮಾಡಿರ್ತೀರ, ಯಾವುದೋ ಒಂದು ಸಂಘ ಸಂಘಟನೆ ಆಗಲಿ ಒಂದು ಗುಂಪಾಗಲಿ gandhi ಪರವಾಗಿ ನಿಂತಿರಲ್ಲ, ಒಬ್ಬ ಇಂಡಿವಿಜುವಲ್ ನಿಂತಿರ್ತಾನೆ. ಏನಕ್ಕೆ ಅಂದ್ರೆ ಒಂದು ಇಂಡಿವಿಜುವಲ್ ಮನಸ್ಸಲ್ಲಿ gandhi ಯಾವುದೋ ಕಾರಣಕ್ಕೆ ಇನ್ಸ್ಪೈರ್ ಆಗಿರ್ತಾನೆ.
ಸಾರಿ, ತಲೆಬಿಟ್ಟು ಬದುಕಕ್ಕೆ ಇಂಪಾರ್ಟೆಂಟ್ ಹೇಳ್ತೀನಿ. ಲೋಹಿಯಾ ಗಮನಿಸ್ತಾರೆ ಸರ್. ಗಾಂಧಿಯ ಹಲವಾರು ಕೊಡುಗೆಗಳಲ್ಲಿ ಬಹಳ ಇಂಪಾರ್ಟೆಂಟ್ ಲೋಹಿಯಾ ಅನ್ಸೋದು. ನೀವು ಹೇಳಿದ್ರಲ್ಲ, ಈ ವೆಪನ್ಸ್ ಇಲ್ಲ, ಜನ ಇಲ್ಲ, ದುಡ್ಡಿಲ್ಲ, ಅಧಿಕಾರ ಇಲ್ಲ, ಒಬ್ಬನೇ ವ್ಯಕ್ತಿ ಅನ್ಯಾಯವನ್ನು ಪ್ರತಿಭಟಿಸ್ಬೋದು ಅಂತ ತೋರಿಸ್ಕೊಟ್ಟಂತ ಒಂದು ಗಾಂಧೀಜಿ. ಪ್ರತಿಯೊಬ್ಬನಿಗೂ ಆ ಆಳದಲ್ಲಿ ಅದು ಗಾಂಧಿಗೆ ಬಹುದೊಡ್ಡ ಕೊಡುಗೆ ಅಂತ ಲೋಹಿಯರ ಮಾತು.
ಅಂದ್ರೆ ಈಗ ನಮ್ಗೆ ಏನಾಗುತ್ತೆ, gandhi ಬಗ್ಗೆ ಹಲವಾರು ಕಥೆಗಳು ಕೇಳಿರ್ತೀವಿ. gandhi ಬಗ್ಗೆ ಓದುವವರು ತುಂಬಾ ಕಡಿಮೆ, ಯಾರೋ ಹೇಳಿರೋದನ್ನ ಕೇಳಿರೋರು ತುಂಬಾ ಜಾಸ್ತಿ ಇರ್ತಾರೆ.
ಎಲ್ಲ ವಿಚಾರಕ್ಕೂ ಒಂದೇ ಆಗಿಬಿಡಿ ವಾಟ್ಸಪ್.
ಬಟ್ gandhi ಅಂತೂ ಜಾಸ್ತಿ ಬಲಿಪಶು, ಯಾಕೆಂದ್ರೆ ಅವ್ರ ಕಡೆ ಅವ್ರು ಯಾರು ಜಾತಿಯವರು ಇಲ್ವಲ್ಲ.
ಹೌದೌದು, ಜಾತಿಯರಿಲ್ವಲ್ಲ
ಸೊ ಏನ್ ಬೇಕಾದ್ರೂ ಸುಳ್ಳು ಹೇಳ್ಬೋದು. ಆಮೇಲೆ gandhi ಅಷ್ಟು ಅಬ್ಬೆಪರಿ ಈ ದೇಶದಲ್ಲಿ ಇನ್ಯಾರು ಇಲ್ಲ. ಭಾರತದಿಂದ ಹೊರಗಡೆ ಹೋಗಿ ನೀವು ಬೇಕಾದ್ರೆ ಗಾಂಧಿಯನ್ನ ಯಾವ ರೀತಿ ಆರಾಧಿಸ್ತಾರೆ ನೋಡಿ. ಭಾರತದಲ್ಲಿ ಮಾತ್ರ ನೀವು ಗಾಂಧಿಯನ್ನ ಹೆಂಗ್ ಬೇಕಾದ್ರೂ ಬೈಬೋದು, ಯಾರು ತಲೆ ಕೆಡಿಸ್ಕೊಳ್ಳೋದಿಲ್ಲ.
ಮಾತಾಡ್ಬೋದು, ಕರೆಕ್ಟ್.
ಗಾಂಧಿವಾದಿಗಳಂತೂ ಅವ್ರಿಗೂ ಅದಕ್ಕೂ ಸಂಬಂಧನೇ ಇಲ್ಲ. ಅದಕ್ಕೆ ತುಷಾರ್ ಗಾಂಧಿ ಅವರ let's kill ಗಾಂಧಿಯಲ್ಲಿ ಅವ್ರ ಪುಸ್ತಕದ ಹೆಸರೇ let's kill gandhi, ಬನ್ನಿ ಗಾಂಧಿಯನ್ನು ಕೊಲ್ಲೋಣ ಅಂತ.
ನಾವು gandhi ಕೊಲ್ಲಕ್ಕೆ ಹೋಗಂಗಿಲ್ಲ.
ಹಂಗೆ ನಾವೀಗ ಪ್ರತಿದಿನ ಕೊಲ್ತಾನೆ ಇದ್ದೀವಲ್ಲ. ಆ ಪುಸ್ತಕದಲ್ಲಿ ಅವರು ಒಂದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ ಹೇಳ್ತಾರೆ, ಬಟ್ ವಿಷಾದಕರ ವಿಷಯ ಏನಂದ್ರೆ, ಹುತಾತ್ಮನಾದ gandhi ಬೇಕಿತ್ತು ಎಷ್ಟೊಂದು ಜನರಿಗೆ, ಕಾಂಗ್ರೆಸ್ನವ್ರಿಗೂ ಸಹ ಕೆಲವರಿಗೆ. ಯಾಕೆಂದ್ರೆ ಆ ಹುತಾತ್ಮನಾದ ಹೆಸರಿನ ಮೇಲೆ ಇವರು ಅಧಿಕಾರವನ್ನು ಮಾಡಬಹುದಿತ್ತು, ಒಂದಷ್ಟು ಸವಲತ್ತುಗಳನ್ನು ಪಡಿಬಹುದಿತ್ತು. ಇವತ್ತಿಗೂ ಆ ಥರದ ಒಂದು ಹುತಾತ್ಮ ಗಾಂಧಿಯ ನೆರಳು ಬೇಕಾಗಿರೋರು ತುಂಬಾ ಜನ ಇದ್ದಾರೆ, gandhi ತಿರುಳು ಬೇಕಾಗಿರೋರು ಯಾರು ಇಲ್ಲ.
ಅಂದ್ರೆ ನೀವು ಹೇಳೋದು ನಮ್ಮ ಸಾಮಾನ್ಯ ಜನಕ್ಕೆ ಅರ್ಥ ಆಗ್ಬೇಕು ಅಂದ್ರೆ ಬದುಕಿರೋ gandhi ಕಿರಿಕಿರಿ, ಹುತಾತ್ಮ ಅಂದ್ರೆ ಗಾಂಧೀಜಿ ನಿಧನರಾಗಿರ್ಬೇಕು, ಅವ್ರ ಹೆಸರು ಫೋಟೋ ಇರಬೇಕು, ಆ gandhi ಮಾತ್ರ ಬೇಕು, ಫೋಟೋ ಮಾತ್ರ ಅಲ್ವಲ್ಲ.
ಹೌದು ಹೌದು. ಮತ್ತೆ gandhi ತೋರಿಸ್ಕೊಂಡು ಇವ್ರು ಬೇರೆ ಬೇರೆ ಏನೇನೋ ಅಲಾಟ್ಮೆಂಟ್ಗಳು ಮಾಡಿಸ್ಕೊಬೋದು. ಸೊ ಈ ಥರ ಇರಬೇಕಾದ್ರೆ ನೀವು ಹೇಗೆ ಮರುಹುಟ್ಟು ಹೊಡಿಬೇಕೋ, ಇದು ರಾಮಾಯಣ ದರ್ಶನದಲ್ಲಿ ಕುವೆಂಪು ಹೇಳುವ ಹಾಗೆ, ನಾವೀಗ gandhi ಕಥೆಯನ್ನ ಇಂಡಿವಿಜುವಲ್ ಆಗಿ ಒಬ್ಬ ವ್ಯಕ್ತಿಯಾಗಿ ಓದಿದಾಗ ಯಾವಾಗ ಎಷ್ಟೊಂದು ಕಾರಣಗಳಿಗೆ ಇನ್ಸ್ಪೈರ್ ಆಗ್ತಾ ಇದ್ದಾರೆ.
ಹೌದು,
ಒಂದು ಶಿಸ್ತಾಗಬಹುದು, ಶಾಂತಿ ಆಗಬಹುದು ಅವರಲ್ಲಿ, ಮತ್ತೆ ಅವರಿಗೆ ಊಟದ ಡಿಸಿಪ್ಲಿನ್ ಆಗಬಹುದು, ಮತ್ತೆ ಸಾಮಾಜಿಕವಾಗಿ ವ್ಯಕ್ತಿಗಳ ಜೊತೆ ಹೇಗೆ ನಾವು ನಡ್ಕೊಬೇಕು ಅನ್ನುವುದಾಗ್ಬೋದು, ಒಂದು ಸಣ್ಣ ಹೋರಾಟವನ್ನು ಕಟ್ಟಬೇಕು ಅಂತ ಹೇಳಿ.
ಮತ್ತು ಆರ್ಥಿಕತೆ ಒಳಗೆ.
ಇವತ್ತು ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯನ ಹತ್ರ ಹೋಗಿ ಮಾತಾಡೋಕೆ ತಾಕತ್ತಿಲ್ಲದೆ ಇರೋರೆಲ್ಲ ಫೇಸ್ಬುಕ್ಕಲ್ಲಿ ಬಂದ್ಬಿಟ್ಟು, ಯೂಟ್ಯೂಬಲ್ಲಿ ಬಂದ್ಬಿಟ್ಟು gandhi ಏನು ಮಾಡ್ದ, ನೆಹರು ಏನು ಮಾಡ್ದ ಅನ್ನೋ ರೇಂಜಿಗೆ ಕೇಳ್ತಾರೆ. ಅವ್ರ ಜೀವನ ಪೂರ್ತಿ ಒಂದಿನ ಅವ್ರ ಊರ್ ಚೇರ್ಮನ್ ಹತ್ರ ಹೋಗಿ ಯಾಕೆ ಚರಂಡಿ ಆಗಿಲ್ಲ?
ಸರ್, ಅದೇ ನಾನು ಒಂದಕ್ಕೆ ಕೇಳಬೇಕು ಅಂತ ಬಹಳ ಇಂಪಾರ್ಟೆಂಟು. ದಯವಿಟ್ಟು ವೀಕ್ಷಕರೇ ಒಂದು ಅರ್ಥ ಮಾಡ್ಕೊಳ್ಳಿ. ಇದು ಆ ವಿಜಯ್ ಸರ್ ಹೇಳಿದ್ರೆ ಚೆನ್ನಾಗಿ, gandhi ಅಂದರೆ ಕೈಲಾಗದವನು ಸಪ್ಪೆ ಅಂತ ಹೇಳ್ಬಿಟ್ಟಿದ್ದಾರೆ ಅಂತ. ಇಲ್ಲಿ ಒಂದು ಇದಕ್ಕಿಂತ ಒಳ್ಳೆ ಉದಾಹರಣೆ ಯಾವುದೂ ಸಿಗಲ್ಲ ಅಂತ ಈ gandhi ಜೀವನ ಕಥೆಯಲ್ಲಿ. ಅವ್ರು ಹೇಳಿದ್ರು, ಅವರು ಗ್ರಾಮ ಪಂಚಾಯತಿ ಮೆಂಬರ್ನ ಹೋಗಿ ಕೇಳೋ ತಾಕತ್ತಿಲ್ಲ, ಅದು ಬೇಡ ಸರ್, ನಮ್ಮೂರು ನಮ್ಮ ಹಳ್ಳಿ ಗಡಿ ದಾಟಿ ಮುಂದಕ್ಕೆ ಹೋಗ್ಬಿಟ್ರೆ ಅಲ್ಲಿ ನಾಯಿ ಮರಿಗಳಾಗ್ಬಿಡ್ತಾರೆ, ಇಲ್ಲಿ ಹೀರೋ ಥರ ಇರ್ತಾರಲ್ಲ ಓನ್ಕೊಂಡು ಉಸಿರು ಬಿಡೋಕ್ಕಾಗಲ್ಲ. ಯಾವ್ದಾರ ಒಂದು ಬೇಡ ರೀ, ಸರ್ಕಾರಿ ಹಾಸ್ಪಿಟ್ಲ್ಗಳಿಗೆ ಅಥವಾ ಶಾಲೆಗಳಿಗೆ ಅವ್ರು ಹೇಳಿದಷ್ಟು ಫೀಸ್ ಕೊಡ್ತೀರಾ, ಮತ್ತೊಂದು ಕೊಡ್ತೀರಾ, ಒಂಚೂರು ಯಾಕೆ ಹಿಂಗೆ ಅಂತ ಗಡ್ಸಕ್ಕೆ ಕೇಳೋಕ್ಕೂ ನಿಮ್ಗೆ ಶಕ್ತಿ ಇಲ್ಲ ಅಂತ ಕಾಲದಲ್ಲಿ gandhi. ಸರ್, ದಕ್ಷಿಣ ಆಫ್ರಿಕಾ gandhi ಹೋದ್ರೆ ವಯಸ್ಸು ಸರ್ ಅವ್ರನ್ನ?
ಏನು 21, 22 ವರ್ಷ ಇರ್ಬೋದು. 1891 ಓದಿದ್ದು, 69, 79, 89, 22, 23 ವರ್ಷ.
22, 23 ವರ್ಷ ಅಲ್ವಾ? ದಯವಿಟ್ಟು ಊಹೆ ಮಾಡ್ಕೊಳ್ಳಿ, ನಾವೆಲ್ಲ 22, 23ರಲ್ಲಿ ಏನು ಮಾಡ್ತಾ ಇದ್ವಿ, ಇವತ್ತಿರೋಂಥ ಹುಡುಗರು ನೀವೇನು ಮಾಡ್ತಾ ಇದ್ರ ಒಂದ್ಸಲ ಊಹೆ ಮಾಡ್ಕೊಳ್ಳಿ.
ಅಲ್ಲ, ಏನ್ ಮಾಡ್ತಾ ಇದ್ದ? ಮೆಜೆಸ್ಟಿಕ್ ಬಂದ್ಬಿಟ್ಟು ಸರ್ 201 ಬಸ್ ಎಲ್ಲಿ ಬರ್ತದೆ ಸರ್, ಮುದ್ನಳ್ಳಿಗೆ ಬಸ್ ಎಲ್ಲಿ ಹೋಗುತ್ತೆ ಸರ್?
ಹಾಂ, ಬಸ್ ಕೇಳ. ಇವತ್ತಿಗೂ ನಾವು ಅದು ಉತ್ತರ ಕರ್ನಾಟಕ, ಬಿಜಾಪುರ, ಬೆಳಗಾವಿ ಇಲ್ಲೇ ಹೋದ್ರೆ ನಮ್ಗೆ ಅರ್ಥ ಆಗಲ್ಲ, ಕಳಬರ ಅರ್ಥ ಆಗಲ್ಲ. ಆಮೇಲೆ ನಿಮ್ಮ ಒಂದು ಗ್ರಾಮ ಪಂಚಾಯತಿ ಮೆಂಬರ್ನ ಹೋಗಿ ಕೇಳೋದು ಒಂದು ಪ್ರಶ್ನೆ ಕೇಳ್ತೀರಾ? ಬೇಡ ಸ್ವಾಮಿ, ನಿಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲ್ಗೆ ಹೋಗ್ತಿರಲ್ವಾ, ಅಲ್ಲಿ ಎಷ್ಟೋ ಗೌರ್ಮೆಂಟ್ ಹಾಸ್ಪಿಟಲ್ ಗಬ್ಬು ನಾರ್ತಾ ಇರ್ತವೆ, ಮತ್ತೊಂದು ಕೊಳಕಾಗಿರುತ್ತೆ, ನಿಮಗೆ ಸರಿಯಾಗಿ ಒಂದು ಬಿಲ್ ಕೊಡಲ್ಲ, ರೋಪ್ ಹಾಕ್ತಾರೆ. ಯಾವತ್ತರ ತಿರುಗಿ ಮಾತಾಡಿದ್ರಾ? ಸ್ವತಂತ್ರ ಬಂದಿದೆ ಸ್ವಾಮಿ, ಸ್ವತಂತ್ರ ಬಂದಿದೆ, ನಾವು ಕನ್ನಡನೇ ಮಾತಾಡೋದು, ನಮ್ಮದೇ ಜನ, ನಾವೇ ಆಯ್ಕೆ ಮಾಡಿದ MLA, ನಾವೇ ಮಾಡ್ಕೊಂಡ ZP ಇರ್ತಾರೆ, ಎಲ್ಲ ಇರ್ತಾರೆ, ನಮಗೆಲ್ಲ ಸುತ್ತಮುತ್ತ ಪರಿಚಯ ಇರ್ತಾರೆ. ಯಾವತ್ತಾದ್ರೂ ಸರ್ಕಾರಿ ಆಸ್ಪತ್ರೆಗೆ ಹೋಗಿ ಯಾವತ್ತಾರು ಮಾತಾಡಿದ್ರ? ಇಂಥ ಸಂದರ್ಭದಲ್ಲಿ ಸೂಕ್ಷ್ಮವಾಗಿ ಅರ್ಥ ಮಾಡ್ಕೊಳ್ಳಿ. ವಿದೇಶಕ್ಕೆ ಹೋದ gandhi 23 ವರ್ಷ, 22 ವರ್ಷ ಹುಡುಗ ಟ್ರೈನಿಂದ ಬಿಸಾಕ್ತಾಗ ಹೆಂಗಾಗುತ್ತೆ? ನಾವಿದ್ದರೆ ಏನ್ ಮಾಡ್ತಿದ್ವಿ ಹೇಳಿ? ಒಂದು ಕ್ಷಣ ಯೋಚನೆ ಮಾಡ್ತಾ ಸುಸೈಡ್ ಮಾಡ್ಕೊಂಡ್ಬಿಡ್ತಿದ್ವಿ, ರೈಲಿಗೆ ತಲೆ ಕೊಟ್ಬಿಡ್ತೀವಿ, ಹೋಗೋ ರೈಲಿಗೆ ತಲೆ ಕೊಟ್ಟು ಸತ್ತೋಗ್ಬಿಡ್ತಾ ಇದ್ವಿ. ಆದ್ರೆ ಅವತ್ತು ಅಷ್ಟು ಅವಮಾನವನ್ನು ಸಹಿಸಿ ತಿರುಗಿ ಬಿದ್ದು ಅವತ್ತು ಮಹಾತ್ಮ ಗೆದ್ನಲ್ಲ, ಇಡೀ ಬ್ರಿಟಿಷ್ ಸಾಮ್ರಾಜ್ಯ ಧ್ವಂಸ ಮಾಡಿದ್ನಲ್ಲ. ದಯವಿಟ್ಟು ಹೇಳಿ ಸರ್, gandhi ಅಂತ ಗಂಡಸು, ನಿಮ್ಮ ಭಾಷೆ ಹೇಳೋದು ನಾವು ಗಂಡಸು ಎಂದು ಲಿಂಗಭೇದ ಮಾಡಲ್ಲ, ನಮ್ಮ ಈ ಲೋಕಲ್ ಭಾಷೆ ಹೇಳಿದ್ರೆ gandhi ಅಂತ ಗಂಡಸು ಜಗತ್ತಲ್ಲಿ ಯಾರಾದ್ರೂ ಇಲ್ಲ ಸರ್.
ಹೌದು, ಅದೇ ನಮ್ಗೆ ಏನಕ್ಕೆ ಈ ತರ ನಾವು ಬಿಡಿ ಬಿಡಿಯಾಗಿ ಗಾಂಧಿಯಿಂದ ಇನ್ಸ್ಪೈರ್ ಆಗಿದ್ದೀವಿ ಅಂದ್ರೆ, ಯಾರೇ ಆಗ್ಲಿ ಗಾಂಧಿಯನ್ನ ಇಷ್ಟಪಡುವವರಿಗೆ ಒಂದು ರಿಕ್ವೆಸ್ಟ್ ಏನು ಅಂದ್ರೆ, ನಿಮ್ಮ ಮುಂದೆ ಇರುವವರಿಗೆ ನಮಗೆ gandhi ಇನ್ಸ್ಪಿರೇಷನ್ ಅಂತ ಹೇಳ್ಕೊಳ್ಳಿ. ನೀವು ಒಂದು ಸಲ ಗಾಂಧಿಯನ್ನ ಇಷ್ಟಪಡುವುದಕ್ಕೆ ಶುರುವಾಗ್ಬಿಟ್ರೆ ನಿಮ್ಮಲ್ಲಿ ಶಿಸ್ತು ಹೆಂಗ್ ಶುರುವಾಗುತ್ತೆ, ನಿಮ್ಮಲ್ಲಿ ಸಂಯಮ ಹೆಂಗ್ ಶುರುವಾಗುತ್ತೆ, ನಿಮ್ಮ ಊಟದ ಶಿಸ್ತು ಎಷ್ಟು ಅದ್ಭುತವಾಗಿರ್ತದೆ, ನಿಮ್ಮ ಬಟ್ಟೆಗಳ ಬಗ್ಗೆ ಇರುವ ಅನವಶ್ಯಕವಾದ ಕ್ರೇಜ್ಗಳು ಕಡಿಮೆ ಆಗುತ್ತೆ, ನಿಮ್ಮ ಆರ್ಥಿಕತೆ ಎಷ್ಟೊಂದು ಸುಧಾರಣೆ ಆಗುತ್ತೆ. ಈ ಕಾರಣಗಳಿಂದ ನಾವು ಗಾಂಧಿಯನ್ನ ನಾನಾ ವಿಧದಲ್ಲಿ ನಾವು ಇಷ್ಟಪಡ್ತಾ ಹೋಗ್ತೀವಿ. ಆದರೆ ಗಾಂಧಿಯನ್ನು ಸಮಗ್ರವಾಗಿ ಓದಬೇಕು ಅಂತಂದಾಗ ಎಲ್ಲೂ ನಮಗೆ ಒಂದು ಕನ್ನಡದಲ್ಲಿ gandhi ಕಥನ ಅಂತ ಅದ್ಭುತವಾದ ಒಂದು ಪುಸ್ತಕ ಇದೆ. ಅದಕ್ಕೆ ನಾವು DS Nagabhushana ಅವರಿಗೆ ನಿಜವಾಗ್ಲೂ thanks ಹೇಳಬೇಕು. ಮತ್ತೆ ಅದನ್ನ ಪಬ್ಲಿಷ್ ಮಾಡಿರುವ ನರೇಂದ್ರ ಅವ್ರಿಗೂ ನಾವು thanks ಹೇಳಬೇಕು. ಅದರಲ್ಲಿ ತುಂಬಾ ಅದ್ಭುತವಾದ ಒಂದು ಆಧುನಿಕ ಮಹಾಭಾರತ ಅಂತಾನೆ ಹೇಳ್ಬೋದು ಅಂತ ನಾನು ಆಗಾಗ ಅದನ್ನ ಆ ಥರ ಹೇಳ್ತಾ ಇರ್ತೀನಿ.
ಖಂಡಿತ ಖಂಡಿತ.
ಆಧುನಿಕ ಮಹಾಭಾರತ ಅಂತ ಹೇಳ್ಬಿಟ್ಟು ಇಡೀ ಸ್ವಾತಂತ್ರ್ಯದ ಕಥೆಯೂ ಗೊತ್ತಾಗುತ್ತೆ, gandhi ಅಂದ್ರೆ ಏನು ಅನ್ನುವ ಒಂದು ಅದರ ತಿರುಳು ಸಹ ನಿಮಗೆ ಅರ್ಥ ಆಗುತ್ತೆ. ನಾವು ಈ ಸೀರೀಸ್ಗಳ ಮೂಲಕ ಅದರ ಪ್ರತಿ ಅಧ್ಯಾಯವನ್ನು gandhi ಹೇಗೆ ಬದುಕಿದ್ರು, gandhi ಒಬ್ಬ ಸಾಮಾನ್ಯ ಬ್ಯಾರಿಸ್ಟರ್ ಹೇಗೆ ಮಹಾತ್ಮ ಆದ ಅನ್ನುವ ಒಂದಷ್ಟು ಕಥೆಗಳನ್ನು ಈ ಚರ್ಚೆ ಮೂಲಕ ಹೇಳ್ತಾ ಹೋಗ್ತೀನಿ. ನಿಮಗೂ ಸಮಸ್ಯೆಗಳಿದ್ರೆ, ಪ್ರಶ್ನೆಗಳಿದ್ರೆ ಕೇಳ್ತಾ ಹೋಗ್ಬೋದು.
ಇಲ್ಲಿ ನಾವು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಪಷ್ಟಪಡಿಸೋಣ ಸರ್. ನಮ್ಮಲ್ಲಿ gandhi ಅಂದರೆ ಏನಂದರೆ ಬರೀ ಏನೋ gandhi ಅಂದರೆ ಸ್ವತಂತ್ರ ಹೋರಾಟ ಅದೇ ಪಾಸಿಟಿವ್ ಆಗಿ ಎಲ್ರಿಗೂ ನಾವು ಹೇಳೋದು ಎಷ್ಟು ಗೊತ್ತು ಅಂದರೆ ಅಹಿಂಸೆಯಿಂದ ಹೋರಾಡಿದ್ರಂತೆ, ಸ್ವತಂತ್ರ ತಂದುಕೊಟ್ರಂತೆ ಅಷ್ಟೇ. ಅದು ಅಷ್ಟೇ ಮಾತ್ರ gandhi ಮುಂದೆ ಹೋಗಿದೆ. ಅದೆಲ್ಲ gandhi ಅಂದರೆ gandhi ಇಡೀ ಜಗತ್ತಿನ ಕುತೂಹಲ. ಇವತ್ತು ಜಗತ್ತಿನ ಮಹಾನ್ ನಾಯಕರುಗಳೆಲ್ಲ ಯಾಕೆ ಆ ಗಾಂಧಿನ ಅಷ್ಟೊಂದು ಆರಾಧಿಸ್ತಾರೆ ಅಂದರೆ ಅಷ್ಟು ವಿಚಾರಗಳಿದ್ದಾವೆ. ವಿಜಯ್ ಹೇಳ್ದಂಗೆ ಆರ್ಥಿಕತೆ ಇರ್ಬೋದು, ಸರಳತೆ ಇರ್ಬೋದು, ಬಟ್ಟೆ ವಿಚಾರ ಹೇಳಿದ್ರು. ಈಗ ಬಿಗ್ ಬಾಸ್ ನಡೀತಾ ಇದೆ, ನೋಡ್ತಾ ಇಲ್ವಾ? ನೋಡ್ತಾ ಇದೆ ತಾನೆ. ಅಲ್ಲಿ ರಾಶಿ ರಾಶಿ ಬಟ್ಟೆಗಳ ಒಳಗೆ ಎಲ್ಲಿ ಬೇಕಂದ್ರೆ ಏನದು ವಿಚಿತ್ರ, ಅಷ್ಟೊಂದು ಅಸಹ್ಯ. ಬಟ್ಟೆಗಳ ಬಗ್ಗೆ ಎಷ್ಟೊಂದು ಶಿಸ್ತು gandhi ಹೇಳ್ಕೊಟ್ಟಿದ್ರು. ಇಡೀ ಗಾಂಧಿಯನ್ನು ನಾವು ಒಂದಷ್ಟು ಓದ್ಕೊಳ್ಳೋದ್ರಿಂದ ಹೇಳ್ತಾ ಹೋಗೋಣ. ಮಧ್ಯ ಮಧ್ಯೆ ಸಣ್ಣ ಚರ್ಚೆಗಳಿರುತ್ತೆ, ಅವಶ್ಯಕತೆ ಇದ್ದರೆ ಬೇಕಾದ್ರೆ ರೆಫರ್ ಆಗಿ. ಮತ್ತು ಬಿಡಿ, ಅವನು ಯಾವ ಯಾವ ಮಾವಿನ ಕಾಡು ಅಂತ ಅವನು ಯಾವ ಸರ್ ಅವನು
ಯಾವುದೋ ಕೇಳ್ಗಾಲಕ್ಕೆ ನಾಯಿ ಮರಿ ಮೊಟ್ಟೆ ಅಂತಲ್ಲ ಹಂಗೆ.
ನಾಯಿ ಮೊಟ್ಟೆ ಇತ್ತು ಅಂತ ಯಾವ ಯಾವ ಏತ್ಲಾಡಿ ಎಲ್ಲ ಮೂಲೆ ಕುತ್ಕೊಂಡು ಇಲ್ಲ ಚರ್ಚೆ ಬರ್ಬೇಕಲ್ಲಿ ಬಿಡಿ. ಆ ಫೇಸ್ಬುಕ್ಕಲ್ಲಿ ಕುತ್ಕೊಂಡು ಹಸಿ ಸುಳ್ಳುಗಳನ್ನು, ಬರೀ ಸುಳ್ಳುಗಳನ್ನ ಮಾಡ್ಕೊಂಡು ಅದು ಉದುರ್ಸೋದು ಮಾವಿನಕಾಯಿ ಉದುರ್ಸೋದು.
ಒಂದು ಇದಕ್ಕೆ ಹೇಳ್ಬಿಡ್ತೀನಿ, ಈ ಅವರು ಮಾವಿನ ಕಾಡಾಗ್ಬೋದು, GB ಹರೀಸ ಅಂತ ಒಬ್ಬ ಬೇಬಿ ಹರೀಸ ಇದ್ದಾರಲ್ಲ, ಇವರ ಅಜೆಂಡಾಗಳನ್ನು ಒಡೆದು ಬಿಸಾಕೋದು ನಮಗಂತೂ ಅರ್ಧ ಗಂಟೆ ಕೆಲಸ ಸರ್. ಅದು ದೊಡ್ಡ ವಿಷಯ ಅಲ್ಲ.
ಹೌದೌದು.
ಒಂದು ಕುರಿ ಕೊಬ್ಲಿ ಅಂತನೂ ಒಂದು ಸ್ವಲ್ಪ ಸುಮ್ಮನೆ ಇದ್ದೀವಿ.
ಹ್ಞೂ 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 ಹ್ಞೂ
ಇನ್ನೊಂದೇನು ಅಂತ ಹೇಳಿದ್ರೆ, ನಮ್ಗೆ ಅವರಲ್ಲ, ನಾವು ಜನಕ್ಕೆ ಹೇಳ್ಬೇಕಾಗಿರೋದು ಗಾಂಧಿಯನ್ನ.
ಕರೆಕ್ಟ್. ಮತ್ತೆ ಅವನೇ ಯಾವನೊಬ್ಬ ಎಡಬಿಡಂಗಿಗೆ ಹೇತ್ಲಾಡಿ ಕುತ್ಕೊಂಡು ನಾವು ಗಾಂಧಿನ ಹೇಳ್ಬೇಕಾಗಿಲ್ಲ. ನಾವು ಹೇಳೋದು ಅದರಲ್ಲೂ ಯಂಗ್ ಜನ್ರೇಷನ್ಗೆ ನಾವು ಖುಷಿಯಾಗುತ್ತೆ ಸರ್, ನಾವೇ ನಿರಾಶೆ ಪಡಬೇಕಾಗಿಲ್ಲ. ಈ ಸಲ gandhi ಜಯಂತಿ ನೋಡಿದ್ವಲ್ಲ, ತುಂಬ ಜನ ಮಕ್ಕಳು, ಅದರಲ್ಲೂ 18 20ರ ಆಜುಬಾಜಿನ ಹುಡುಗರಿದ್ರಲ್ಲ, ಎಷ್ಟು ಚೆನ್ನಾಗಿ ಗಾಂಧಿನ ಅರ್ಥ ಮಾಡ್ಕೊಂಡು ಪದ್ಯಗಳು ಬರೆದ್ರು, gandhi ಬಗ್ಗೆ ಕೋಟ್ಗಳು ಮಾಡಿದ್ರು ಅಂದರೆ ನಾವು ಒಂದಷ್ಟು gandhi ಕಮಿಟಿ ಎಲ್ಲ ಮಾಡಿದ್ವಿ, ನೋಡಿದ್ವಲ್ಲ. ದಯವಿಟ್ಟು ತುಂಬ ಜನ ನಿರಾಸೆ ಇದೆ, ಇವತ್ತಿನ ಜನ್ರೇಷನ್ ಹಾಳಾಯ್ತು ಹಂಗೆ ಹಿಂಗೆ ಅಂತ. ಖಂಡಿತ ಇಲ್ಲ ಸರ್, ತುಂಬ ಚೆನ್ನಾಗಿದೆ ಸಮಾಜ, ಹುಡುಗರು ಚೆನ್ನಾಗಿದ್ದಾರೆ, ನಾವು ಹೇಳ್ತಾ ಇಲ್ಲ ಅಷ್ಟೇ. ಕುತೂಹಲ ಇದೆ ಅವ್ರಿಗೆ.
ಆಮೇಲೆ ಇದು ಕೇಳೋದಕ್ಕೂ ಒಂದು ಸುಮ್ಮನೆ ಒಂದು ಸಣ್ಣ ಸೂಚನೆ ಮತ್ತು ಎಚ್ಚರಿಕೆ ಎರಡೂ ಅಷ್ಟೇ. ಹಂಗಂತ ಈ ಗಾಂಧಿವಾದಿಗಳು ಅಂತ ಹೇಳ್ಬಿಟ್ಟು ನಾವು ಇನ್ಮೇಲೆ ಗಾಂಧಿ ಬಗ್ಗೆ ಏನೇ ಅಂದ್ರೂ ಓಹೋ ಅನ್ಕೊಂಡು ಅಯ್ಯೋ ಏನೋ ಹೇಳ್ತಾವ್ರೆ ಅನ್ಕೊಂಡು, ಈಗ ನಾವು ಗಾಂಧಿ ರೌಡಿಗಳು ಅನ್ನೋದು ಗೊತ್ತಿರಲಿ.
ಅದು ನಮ್ಮ ಬಟ್ಟೆ ಡ್ರೆಸ್ ನೋಡಿ ಗೊತ್ತಾಗುತ್ತೆ ಅವ್ರಿಗೆ. ಗಾಂಧಿವಾದಿ ಅಂದ್ರೆ ಟೋಪಿ ಹಾಕೊಂಡು ಖಾದಿ ಡ್ರೆಸ್ ಹಾಕೊಂಡಿಲ್ಲ, ನಾವು ಜೀನ್ಸ್ ಪ್ಯಾಂಟು ಟಿ ಶರ್ಟ್ ಹಾಕಿರೋ ಗಾಂಧಿಗಳಂದ್ರೆ ಅರ್ಥ ಮಾಡ್ಕೊಳ್ಳಿ.
ಆ ಗಾಂಧಿ ಹಂಗಾಗಿ ಇದು ಎಚ್ಚರಿಕೆಯೇ. ಗಾಂಧಿ ಬಗ್ಗೆ ಅನಾವಶ್ಯಕವಾಗಿ ನೀವೇನೋ ಸುಳ್ಳುಗಳನ್ನು ಕಟ್ಟುವ ಆಸೆ ಉಟ್ಕೊಂಡಿದ್ರೆ ಗಾಂಧಿ ರೌಡಿಗಳಿದ್ದರೆ ಹುಷಾರಾಗಿರಿ. ಅವ್ರು ಇನ್ನೇನು ಮಾಡಿದ್ರೆ ಗಾಂಧಿ ರೀತಿಯಲ್ಲೇ ಪ್ರತಿಭಟನೆ ಮಾಡ್ತಾರೆ.
ಹೌದು, ಈಗ ಕುವೆಂಪು ಹೇಳಿದ್ರೆ ತಲೆ ಗುಂಡು ಹೊಡ್ಕೊಂಡ್ರೆ ನಾವು ನೇರವಾಗಿ ಇದ್ರ ಗುಂಡು ಹೊಡ್ಕೊಂತಲ್ಲ, ಅರಿವಿನ ಗುಂಡು ಹೊಡ್ಕೊ, ತಿಳುವಳಿಕೆ ಗುಂಡು ಹೊಡ್ಕೊ ಅಂತ ಅಷ್ಟೇನೆ. ಸರಿ, ಇವಾಗ ನಾವು ದಕ್ಷಿಣ ಆಫ್ರಿಕಾದಿಂದ ಗಾಂಧಿಯನ್ನು ಸ್ಟಾರ್ಟ್ ಮಾಡೋಣ. ಈಗ ಹೆಂಗಿದ್ರು ನಾವು ಓದಿರೋದ್ರಿಂದ ಎಲ್ಲ ಸ್ಟಾರ್ಟ್ ಮಾಡೋಣ ಇಡೀ ಕಥೆಯನ್ನು. ಮಧ್ಯ ಮಧ್ಯೆ ಒಂದು ಚರ್ಚೆ ಕುತೂಹಲ ಇದೆ, ಕ್ಲಾರಿಟಿ ಕೊಟ್ಕೊಂಡು ಕೊಟ್ಕೊಂಡು ಹೇಳಿ ಸರ್, ಗಾಂಧೀಜಿ ದಕ್ಷಿಣ ಆಫ್ರಿಕಾಕ್ಕೆ ಯಾಕೆ ಹೋದ್ರು?
ಸರ್, ಗಾಂಧಿ ಆರಂಭದಲ್ಲಿ ಅವರು ನಮ್ಗೆ ಗೊತ್ತಿರೋ ಹಾಗೇನೆ ಜೈನರ ಸಂಪ್ರದಾಯದಿಂದ ತುಂಬ ಪ್ರಭಾವಿತರಾದ ವ್ಯಕ್ತಿ. ಸೌರಾಷ್ಟ್ರ ಪೋರ್ಷನ್ ಏನು ಬರುತ್ತೆ ಗುಜರಾತ್ನಲ್ಲಿ, ಅಲ್ಲಿ ಜೈನರ ಪ್ರಭಾವ ಜಾಸ್ತಿ ಇದೆ. ಹಾಗಾಗಿ ಅವ್ರಿಗೆ ಈ ಅಹಿಂಸೆ ತತ್ವಗಳು ಮತ್ತು ಸಂಯಮ, ಶಿಸ್ತು, ಸಿಂಪಲ್ ಲಿವಿಂಗು ಮತ್ತು ಬಿಳಿ ಬಟ್ಟೆ ಧರಿಸುವುದು ಇದೆಲ್ಲ ಗಾಂಧಿ ಅವರಿಗೆ ಬಾಲ್ಯದಿಂದಲೇ ಬಂದ್ಬಿಟ್ಟಿತ್ತು. ಅದರ ನಂತರ ಅವರು ಬಹಳ ಕಷ್ಟಪಟ್ಟು, ಅವ್ರ ತಂದೆ ದಿವಾನರಾಗಿದ್ರು, ಅವರೇನು ಆಗರ್ಭ ಶ್ರೀಮಂತರಲ್ಲ. ಸಾಲ ಮಾಡೇ ಅವರು ಬ್ಯಾರಿಸ್ಟರ್ ಓದೋದಕ್ಕೆ ಲಂಡನ್ಗೆ ಹೋಗ್ತಾರೆ. ಅಲ್ಲೂ ಸಹ ವೈನು ಕುಡಿಯದೆ ಮತ್ತು ಮಾಂಸ ತಿನ್ನದೆ ಹೇಗೋ ಮ್ಯಾನೇಜ್ ಮಾಡದೆ ಅದನ್ನೆಲ್ಲ ಅವರು ತಮ್ಮ ಸತ್ಯಾನ್ವೇಷಣೆ ಕಥೆಯಲ್ಲೇ ಹೇಳಿದ್ದಾರೆ. ಇದೆಲ್ಲ ಆರಂಭದ ಕಥೆ ನಮ್ಗೆ ಗೊತ್ತಿರುವ ಹಾಗೆ. ಇದರ ನಂತರ ಅವರು ಬ್ಯಾರಿಸ್ಟರ್ ಆಗಿ ಬಂದ ಮೇಲೆ ಮುಂಬೈ ಮತ್ತು ಪೋರ್ಬಂದರಲ್ಲಿ ಅವರು ಲಾಯರ್ ಆಗಿ ಕೆಲಸ ಮಾಡ್ತಾರೆ. ಬಟ್ ಆದರೆ he was not a much successful lawyer. ಅವರೇನು, ಯಾಕೆಂದ್ರೆ ಒಂದ್ಸಲ ನಾವು ಗಾಂಧಿ ಕಥನದಲ್ಲಿ ಭಾರತದಲ್ಲಿ ನಿರುದ್ಯೋಗಿಯಾದ ಗಾಂಧಿ ಅಂತ, ಗಾಂಧಿಗೆ ಕೆಲಸ ಇರಲಿಲ್ಲ ಅಂತ ಮಾತಾಡ್ಕೊಳ್ತಾ ಇದ್ರು.
ಹೌದು, ಕೆಲಸ ಅಲ್ಲ, ಅವರೇ ಹೇಳ್ತಾರೆ ಅದೇ ಎತ್ತಿನ ಕಂಡ್ರೆ ಮಾತೆ ಬರ್ತಿರಲ್ಲ ಹೊತ್ಕೊಂಡಲ್ಲಿ ಮಾತಾಡಕ್ಕೆ ಅವ್ರಿಗೆ.
ಸೊ ಈ ಥರ ಸಂದರ್ಭದಲ್ಲಿ ಇದ್ದಾಗ ಕಾಕತಾಳೀಯವಾಗಿ ಒಬ್ಬರು ತಯ್ಯಬ್ಜಿ ಅನ್ನುವ ಒಬ್ಬ ಸೇಟು, ಅವ್ರಿಗೆ ದಕ್ಷಿಣ ಆಫ್ರಿಕಾದಲ್ಲಿ ತಮ್ಮ ಫಸ್ಟ್ ಕಸಿನ್, ಈಗ ಬಾವ ಬಾಮೈದ ಅಂತ ಇರ್ತಾರಲ್ಲ, ಆ ಥರದವ್ರ ಜೊತೆ ವ್ಯವಹಾರಿಕ ಸಂಬಂಧದಲ್ಲಿ ಗುಜರಾತಿ ಡಾಕ್ಯುಮೆಂಟ್ಸ್ ಇರುವಂತಹ ಒಂದು ದಾಖಲೆಗಳ ಮೇಲೆ ಒಂದು ಕೇಸ್ ಇರುತ್ತೆ. ಅದಕ್ಕೆ ಒಬ್ಬ ಗುಜರಾತಿ ಗೊತ್ತಿರುವ ಲಾಯರ್ ಬೇಕಿರುತ್ತೆ.
ಅಲ್ಲ, ಅದು ಹಿನ್ನೆಲೆ ಗುಜರಾತಿ ಯಾಕೆ ದಕ್ಷಿಣ ಆಫ್ರಿಕಾದಲ್ಲಿ ಬೇಕಾಯ್ತು, ಆ ಹಿನ್ನೆಲೆ ಏನು ದಕ್ಷಿಣ ಆಫ್ರಿಕಾದಲ್ಲಿ?
ಅಂದ್ರೆ ಸರ್, ದಕ್ಷಿಣ ಆಫ್ರಿಕಾದ್ದು ನಾವು ಅದು ಸಹ ಬ್ರಿಟಿಷರ ವಸಾಹತುಶಾಹಿನೇ ಆಗಿತ್ತು. ಆ ಸಂದರ್ಭದಲ್ಲಿ ನೀವು 1800 ಇಸ್ವಿಯನ್ನು ನೆನೆಸ್ಕೊಂಡ್ರೆ ಜಗತ್ತಿನ ಬೇರೆ ಬೇರೆ ಭಾಗಗಳ ದೇಶಗಳನ್ನ ಯುರೋಪಿನ ಬೇರೆ ಬೇರೆ ದೇಶಗಳು, ಒಂದು 10 ದೇಶವನ್ನ ಫ್ರಾನ್ಸ್ ಇಟ್ಕೊಂಡಿದ್ರು, ಒಂದು 10 ದೇಶವನ್ನ ಪೋರ್ಚುಗಲ್ ಇಟ್ಕೊಂಡಿದ್ರು, ಒಂದು 10 ದೇಶವನ್ನ ಬ್ರಿಟಿಷ್ ಇಟ್ಕೊಂಡಿದ್ರು. ಅವರೆಲ್ಲ ಇವ್ರನ್ನ ಕಾಲೋನೈಸ್ ಮಾಡಿಬಿಟ್ಟು ಇವರು ಎಷ್ಟೊಂದ್ಸಲ ನಾವು ಇವ್ರನ್ನ ಕ್ರಿಶ್ಚಿಯನ್ ಮಾಡಿ ಇವ್ರಿಗೆ ಸಂಸ್ಕೃತಿ ತಂದು ಕೊಡ್ತಾ ಇದೀವಿ ಅನ್ನುವ ಬಣ್ಣ ಕಟ್ಟುವುದರ ಮೂಲಕ ನಿಧಾನವಾಗಿ ಆ ಬುಡಕಟ್ಟುಗಳನ್ನೆಲ್ಲ ನಾಶ ಮಾಡಿದ್ರು. ಅಮೆರಿಕಾದಲ್ಲಾದದ್ದು ಸಹ ಹಾಗೇನೆ. ಈ ಥರ ಕೆಲವು ದೇಶಗಳಲ್ಲಿ ಏನಾಗ್ತಿತ್ತು, ಇಲ್ಲೂ ಭಾರತಕ್ಕೆ ಬಂದವರು 3-4 ದೇಶದವರು, ಪೋರ್ಚುಗಲ್ ಬಂದರು, ಇವ್ರು ಬಂದರು, ಫ್ರಾನ್ಸ್ ಅವ್ರು ಬಂದರು, ಫ್ರೆಂಚರು ಬಂದರು, ಇಂಗ್ಲೆಂಡ್ ಅವ್ರು ಬಂದರು, ಕೊನೆಯಲ್ಲಿ ಉಳಿದವ್ರು ಇಂಗ್ಲೆಂಡ್ ಅವರು. ಯಾವುದೋ ದೇಶದಲ್ಲಿ ಒಬ್ಬೊಬ್ಬರು ಉಳ್ಕೊಳ್ತಿದ್ರು.
ಅಲ್ಲ, ಆರ್ಯರು ಬಂದು ಇಲ್ಲೇ ಉಳ್ಕೊಂಡ್ರು.
ಅಯ್ಯೋ ಬಿಡಿ, ಪರವಾಗಿಲ್ಲ.
ತೊಂದರೆ ಇಲ್ಲ. ಕಿರಿಕ್ ಮಾಡದೇ ಇದ್ರೆ ಸರಿ, ಹಿಂದೂ ರಾಷ್ಟ್ರ ಮುಂದೂ ರಾಷ್ಟ್ರ ಕಟ್ತೀವಿ ಅಂತ ಇರೋದ್ರಲ್ಲಿ ಏನು ಸಮಸ್ಯೆ ಇಲ್ಲ. ಆದ್ರೆ ಆ ಥರ ಕಾಲೋನೈಸ್ ಮಾಡಿಬಿಟ್ಟು ಅವ್ರನ್ನ ಯಾವ ಥರ ಬೇಕು ಅಲ್ಲಿನ ಲ್ಯಾಂಡು, ಜನ ಎಲ್ಲರನ್ನೂ ಎಕ್ಸ್ಪ್ಲಾಯ್ಟ್ ಮಾಡ್ತಿದ್ರು. ಅದ್ರ ಜೊತೆ ಒಂದಷ್ಟು ಕ್ರಿಶ್ಚಿಯನ್ ಕನ್ವರ್ಷನ್ನು, ಆಮೇಲೆ ಅವ್ರಿಗೆ ನಾವು ಕಲ್ಚರ್ ಕೊಡ್ತಾ ಇದೀವಿ, ಉದ್ಧಾರ ಮಾಡ್ತಾ ಇದೀವಿ, ನಾಗರಿಕತೆ ಮಾಡ್ತಾ ಇದೀವಿ ಅಂತೆಲ್ಲ ಬಣ್ಣ ಕಟ್ಟೋದು. ಈ ಸಂದರ್ಭದಲ್ಲಿ ಏನಾಯಿತು, ಕೆಲವು ದೇಶಗಳಲ್ಲಿ 2-3 ಯುರೋಪಿನ ದೇಶಗಳೇ ಕಾನ್ಫ್ಲಿಕ್ಟ್ ಬಿದ್ದೋಯ್ತಿತ್ತು. ಈ 1890ರಲ್ಲಿ ಯಾವಾಗ ಗಾಂಧಿಯವರು ದಕ್ಷಿಣ ಆಫ್ರಿಕಾಕ್ಕೆ ಹೋಗ್ತಾರೋ, ಗಾಂಧಿಯವರು ದಕ್ಷಿಣ ಆಫ್ರಿಕಾಕ್ಕೆ ಹೋದಾಗ ಅಲ್ಲಿ 4 ಡಿಫ್ರೆಂಟ್ ಪ್ರಾಂತ್ಯಗಳಿರ್ತವೆ. ಒಂದು ಆರೆಂಜ್ ಫ್ರೀ ಸ್ಟೇಟ್ ಅಂತ, ಒಂದು ನೆಟಾಲ್ ಅಂತ ಒಂದು, ಕೇಪ್ ಅಂತ ಒಂದು, ಟ್ರಾನ್ಸ್ವಾಲ್ ಅಂತ ಒಂದು, ಟ್ರಾನ್ಸ್ವಾಲ್ ಅಂತ. ಇದರಲ್ಲಿ ಇವರು ನೆಟಾಲ್ ಪ್ರಾಂತ್ಯದಲ್ಲಿ ಇವ್ರದ್ದು ಕೆಲಸ ಇರುತ್ತೆ. ಇಡೀ ದೇಶದಲ್ಲಿ 4 ಭಾಗಗಳು ಅಂತ ಇಮ್ಯಾಜಿನ್ ಮಾಡ್ಕೊಂಡ್ರೆ 2 ಪ್ರಾಂತ್ಯ ಪೋರ್ಚುಗೀಸರ ಹಿಡಿತದಲ್ಲಿರುತ್ತೆ, 2 ಪ್ರಾಂತ್ಯ ಬ್ರಿಟಿಷರ ಹಿಡಿತದಲ್ಲಿರುತ್ತೆ. ಆಯ್ತಾ? ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ ಈ ಯುರೋಪಿಯನ್ನರ ಕುಯುಕ್ತಿ ಏನು ಅಂತ. ಅವರು ಬೇರೆ ದೇಶಕ್ಕೆ ಹೋಗಿರೋದು, ಅವರಿಬ್ಬರು ಅಲ್ಲೋಗಿ ಯುದ್ಧ ಮಾಡೋದು ಆ ಭೂಮಿಗೋಸ್ಕರ.
ಗೊತ್ತಾಯ್ತು.
ಅಲ್ಲಿಯ ಟ್ರೈಬ್ಸು ಅವ್ರ ಭೂಮಿನೂ ಇಲ್ಲ, ನೆಮ್ಮದಿ ಬದುಕು ಇಲ್ಲ, ಇವ್ರ ಮಧ್ಯೆ ಅಡಿಯಾಳುಗಳಾಗಿ.
ಅಂದ್ರೆ ಇವರಿಬ್ರು ಬಂದರು ಬೇರೆ ಬೇರೆ ದೇಶದಿಂದ ಬಂದರೆ ಅಲ್ಲಿ ಭೂಮಿ ಒಡೆಯರು ಬೇರೆ, ಅವ್ರ ಲೆಕ್ಕಕ್ಕೆ ಇಲ್ಲ, ಕೂಲಿ ಆಳ ಕೆಲಸ ಮಾಡ್ತಾರೆ.
ಹಾಂ ಹಾಂ
ಇವರು ಅವ್ರು ಇನ್ನೊಂದು ಭೂಮಿಗೋಸ್ಕರ ಹೊರಗಡೆಯಿಂದ ಬಂದು ಇನ್ಯಾವನ ಬಂದ್ಬಿಟ್ಟು ಕಿತ್ತಾಡ್ತಾರೆ.
ಹ್ಞೂ ಹ್ಞೂ ಈಗ ಒಂದ್ ಕಡೆ ಪ್ರಕೃತಿಯನ್ನು ಎಕ್ಸ್ಪ್ಲಾಯ್ಟ್ ಮಾಡೋದು, ಅಲ್ಲಿನ ಗಣಿ, ಅಲ್ಲಿನ ಇದು ಬೆಳೆ ಎಲ್ಲವನ್ನು ಬ್ರಿಟಿಷರೇ ಬೆಳ್ಕೊಳ್ಳೋದು ಒಂದು.
ಲೂಟಿ ಹೊಡೆಯೋದೆಲ್ಲನು
ಇನ್ನೊಂದು ಏನು ಮಾಡ್ತಿದ್ರು ಮಹಾನ್ ಬುದ್ಧಿವಂತರು ನಮ್ಮ ಯುರೋಪಿಯನ್ಸು, ಅವ್ರಿಗೆ ಬೇರೆ ದೇಶಗಳಿದ್ವಲ್ಲ, ಈ ಥರ ನಮ್ಮ ಇಂಡಿಯಾ ಆಗಲಿ ಬೇರೆ ಏಷ್ಯನ್ ಕಂಟ್ರೀಸ್ ಆಗಲಿ, ಅಲ್ಲಿನ ಕೆಲವು ಬಡವರನ್ನ ಇಲ್ಲಿ ಕರ್ಕೊಂಬಂದು ಕೆಲಸ ಮಾಡಿಸ್ತಿದ್ರು.
ಕೂಲಿ ಕೆಲಸ ಮಾಡಿಸ್ಬೇಕು
ಈ ಥರ ಕಾಂಟ್ರಾಕ್ಟ್ ಮೇಲೆ ಎಷ್ಟೊಂದು ಜನ ಸೌತ್ ಇಂಡಿಯನ್ಸು, ಎಷ್ಟೊಂದು ಜನ ಅಂದರೆ ತುಂಬ ಸ್ಪೆಸಿಫಿಕ್ ಆಗಿ ಹೇಳಬೇಕು ಅಂದರೆ 37,000 ಜನ ಸೌತ್ ಇಂಡಿಯನ್ಸು ಅಲ್ಲಿ ಕಾಂಟ್ರಾಕ್ಟ್ ಮೇಲೆ ಕೂಲಿ ಕೆಲಸಕ್ಕೋಸ್ಕರ ಓಡಾಡ್ತಾರೆ.
ತಮಿಳುನಾಡು. ಅದರ ವಿಶೇಷ ತಮಿಳುನಾಡಲ್ಲಿ ಜಾಸ್ತಿ
ತಮಿಳ್ನಾಡವರು, ತೆಲುಗು ಅವರು ಜಾಸ್ತಿ ಇದ್ರು. ಹಾಗಾಗಿ ತೆಲುಗು ಮತ್ತು ತಮಿಳ್ನಾಡಿಗೆ ಗಾಂಧಿ ಜೊತೆ ಒಂದು ಅವಿನಾಭಾವ ಸಂಬಂಧ ಇದೆ.
ಸಂಬಂಧ
ಸೊ ಗಾಂಧಿಯವರು ಅಲ್ಲಿಗೆ ಹೋದಾಗ ಅಲ್ಲಿ ತನಕ ಅವ್ರಿಗೆ ಒಂದು ಕ್ಯಾಟಗರಿ ಆ ಥರದವರಾದರು. ಇನ್ನೊಂದು ಕ್ಯಾಟಗರಿ ಅವ್ರು ಯಾರು ಇರ್ತಿದ್ರು ಅಂದರೆ ಗುಜರಾತ್ನಿಂದ ಕೆಲವು ಪಾರ್ಸಿಗಳು ಮತ್ತು ಜೈನರು ಮತ್ತು ಮುಸ್ಲಿಮರು ವ್ಯಾಪಾರ ಕನೆಕ್ಷನ್ಗೋಸ್ಕರ ಹೋಗಿ ಇವರು ತುಂಬ ಬೇಸಿಕಲಿ ಶ್ರಮಜೀವಿಗಳಾಗಿದ್ದರಿಂದ ಸ್ವಲ್ಪ ಹಣ ಮಾಡ್ಕೊಂಡು ಅವರು ಒಳ್ಳೊಳ್ಳೆ ಬಿಸ್ನೆಸ್ ಮನ್ಗಳು ಆಗಿದ್ರು.
ಹ್ಮ್ ಹ್ಮ್
ಇದು ಮತ್ತೆ ಯುರೋಪಿಯನ್ ಬಂದಿದ್ರಲ್ಲ, ಬಂದಿರೋರು ಯಾರೋ ಒಂದ್ ಕಡೆ ಇಂಡಿಯಾದವ್ರು ಹೋಗವ್ರೆ, ಇನ್ನೊಂದ್ ಕಡೆ ಪೋರ್ಚುಗೀಸ್ ಯುರೋಪಿಂದ ಹೋಗವ್ರೆ, ಇನ್ನೊಂದ್ ಕಡೆ ಬ್ರಿಟಿಷರು ಯುರೋಪಿಂದ ಹೋಗವ್ರೆ.
ಹ್ಮ್
ಕಿತ್ತಾಡ್ತಾ ಇರೋದು ಸೌತ್ ಆಫ್ರಿಕನ್ ನೆಲದಲ್ಲಿ. ಈ ಕಥೆಯಲ್ಲಿ ಸೌತ್ ಆಫ್ರಿಕನ್ಸೇ ಇಲ್ಲ.
ಗೊತ್ತಾಯ್ತು. ಇಲ್ಲ.
ಅಲ್ಲಿ ಬೋಯರ್ ಯುದ್ಧ ಅಂತ ಒಂದು ನಡೀತದೆ, ಪೋರ್ಚುಗೀಸರಿಗೂ ಬ್ರಿಟಿಷರಿಗೂ ನಡೆಯೋದು.
ಹ್ಮ್
ಆ ಯುದ್ಧ ಅವ್ರ ದೇಶದಲ್ಲಿ ಆಡ್ಕೊಬೇಕು ತಾನೆ, ಅವ್ರು ಹೋಗಿ ಸೌತ್ ಆಫ್ರಿಕಾದಲ್ಲಿ ಯುದ್ಧ ಆಡ್ತಾ ಇದ್ದಾರೆ.
ಕರೆಕ್ಟ್. ಯಾವ್ದೋ ನೆಂಟರ ಮನೆಗೆ ಹೋಗ್ಬಿಟ್ಟು ಅಲ್ಲಿ
ಹೊಡೆದಾಡ್ತಾರೆ. ನಂಟ್ರ ಮನೆಯೂ ಅಲ್ಲ, ಎಡತ್ತಲ್ಲಿ ಬಂದ ಎದೆಕರಿ ನಂಟ ಅಂತಾರಲ್ಲ, ಬ್ಯಾಡದನೆ ಇರೋ ನೆಂಟರು ಬಂದು ಇಲ್ಲಿ ಜಗಳ ಆಡ್ತಾರೆ.
ನೆಂಟರ ಮನೆ ಕರೆಕ್ಟು ಕರೆಕ್ಟ್.
ಈ ಪರಿಸ್ಥಿತಿಯಲ್ಲಿ 30,000 ಜನ ಯುರೋಪಿಯನ್ಸ್ ಇರ್ತಾರೆ, 30,000 ಜನ ಇಂಡಿಯನ್ಸ್ ಇದ್ದಾರೆ.
ಹ್ಮ್
ಅವರು ಇದಕ್ಕೆ ಯುರೋಪಿಯನ್ಸ್ ಹೋದ ತಕ್ಷಣ ಅವ್ರು ಬುದ್ಧಿವಂತರಲ್ವ, ಒಂದು ಕೋರ್ಟು ಅದು ಇದು ವ್ಯವಸ್ಥೆ ಎಲ್ಲ ಮಾಡ್ಕೊಂಡು ಅವರು ತುಂಬ ವರ್ಣಭೇದ ನೀತಿಯನ್ನು ಮಾಡ್ತಾ ಇರ್ತಾರೆ. ಅವರಲ್ಲಿ ಏನಾಗಿರ್ತದೆ, ಅಲ್ಲಿನ ಟ್ರೈಬ್ಸ್ಗೆ ಒಂದು ಕಾನೂನು, ಇಲ್ಲಿ ಭಾರತದಿಂದ ಹೋಗಿರುವ ಕೂಲಿ ಕೆಲಸಗಾರರಿಗೆ ಒಂದು ಕಾನೂನು.
ಹ್ಮ್ ಕೂಲಿಗಳಿಗೊಂದು
ಅವ್ರನ್ನೆಲ್ಲ ಅವ್ರು ಏನೇ ಆಗಿರ್ಬೋದು, ಅವನೊಬ್ಬ ಮೆಕ್ಯಾನಿಕ್ ಆದರೆ ಅವನನ್ನು ಕೂಲಿ ಮೆಕ್ಯಾನಿಕ್ ಅಂತ ಅಂತಾರೆ, ಅವನೊಬ್ಬ ಗುಮಾಸ್ತ ಆದರೆ ಕೂಲಿ ಗುಮಾಸ್ತ, ಹೋಟ್ಲು ಅಡುಗೆ ಭಟ್ಟ ಆದರೆ ಕೂಲಿ ಅಡುಗೆ ಭಟ್ಟ.
ಗೊತ್ತಾಯ್ತು. ಹ್ಮ್ ಅದೇ ನಮ್ಮಲ್ಲಿ ಮಾಡ್ತಾರಲ್ಲ ಸರ್, ಈಗ ಹಿಂದೂ ಒಕ್ಕಲಿಗ, ಹಿಂದೂ ಕ್ರಿಶ್ಚಿಯನ್ನು ಎಲ್ಲ ನೋಡಿ ಮಜಾ ಹೇಗೆ ಅಂದರೆ ಹಿಂದೂ ಲಿಂಗಾಯತ ಅಂತ, ಹಿಂದೂ ಒಕ್ಕಲಿಗ ಅಂತ, ಹಿಂದೂ ಕುರುಬ ಅಂತ, ಹಿಂದೂ ಬ್ರಾಹ್ಮಣ ಅಂತ.
ಹಾಂ ಹಾಂ ಹ್ಞೂ ಹ್ಞೂ
ಕೊನೆಗೆ ಎಲ್ಲಿ ಬಂದ್ರೆ ಗೊತ್ತಾ? ಹಿಂದೂ ಕ್ರಿಶ್ಚಿಯನ್, ಹಿಂದೂ ಮುಸ್ಲಿಂ. ಆಯ್ತು, ಹಿಂದೂ ಮುಸ್ಲಿಂ ಅಂದ್ರೆ ಬೇರೆ, ಹಿಂದೂ ಕ್ರಿಶ್ಚಿಯನ್, ಹಿಂದೂ ಸಾಬ್ರು ಕರೆಕ್ಟ್ ಹಂಗೆ ಹೇಳ್ಬೇಕು,
ನಾವು ಗೊತ್ತಲ್ಲ ಹಿಂದೂ ಸಾಬ್ರು ಹುಷಾರು ಅನ್ನೋದು, ನಾವು ಅರಬ್ಬಿ ಸಾಬ್ರಲ್ಲ ಹಿಂದೂ ಸಾಬ್ರು ಅಂತ.
ಹಿಂದೂ ಸಾಬ್ರು ಅಂತ ಹೇಳ್ಬಿಟ್ಟು ಈ ಥರ ಜೋಕ್ ಇದೆ ಒಂಥರ.
ಹಂಗೆ ಆ ಥರ ಎಲ್ಲ ಈ ಭಾರತೀಯರು ಅವರು ಕೂಲಿ ಅನ್ನುವ ಟ್ಯಾಗ್ಲೈನ್ ಇದು ಮಾಡ್ಬಿಟ್ಟಿರ್ತಾರೆ.
ಹ್ಮ್ ಹ್ಮ್
ಎಷ್ಟರ ಮಟ್ಟಕ್ಕೆ ಶ್ರೀಮಂತರಿರ್ತಾರೆ ಅಂದರೆ, ಕೆಲವು ಶ್ರೀಮಂತರಂತೂ ತಯ್ಯಬ್ಜಿ ಮತ್ತೆ ಸೇಠ್ಜಿ ಅವರೆಲ್ಲ ಇಬ್ರು ಮೂರು ಜನ ಬ್ರಿಟಿಷ್ ಲಾಯರ್ಗಳನ್ನು ಅವರ ಸಹಾಯಕರಾಗಿ ಇಟ್ಕೊಂಡಿರ್ತಾರೆ.
ಬ್ರಿಟಿಷರ ಕೂಲಿಗೆ
ಆದ್ರೂ ಇನ್ನೂ ಕೂಲಿ ಬಿಸ್ನೆಸ್ ಮನ್ನಲ್ಲಿ.
ಅಂದ್ರೆ ಒಳಗಡೆ ಹೋದ್ರೆ ಬ್ರಿಟಿಷರ ಕೂಲಿಗೆ ಇಟ್ಕೊಂಡು ಅವ್ರೆ ಸಂಬಳ ಕೊಟ್ಟು, ಹೊರಗಡೆ ಬಂದ ತಕ್ಷಣ ಇವನು ಕೂಲಿ ಲೆಕ್ಕ ಓನರ್ ಆಗಿದ್ರು.
ಈಗ ಇಮ್ಯಾಜಿನ್ ಮಾಡ್ಕೊಳ್ಳಿ, ಇಷ್ಟೆಲ್ಲ ಪರಿಸ್ಥಿತಿ ಇದ್ರೂ ಸಹ ಅಲ್ಲಿ 30,000 ಜನರಲ್ಲಿ ಒಬ್ಬ ಭಾರತೀಯನು ಪ್ರತಿಭಟನೆ ಮಾಡಿರೋದಿಲ್ಲ. ಅವರಲ್ಲಿರುವ ಕೋಟೆ, ಈಗ gandhi ಹೋಗ್ತಾರಲ್ಲ ಆ ಕೇಸೇ $35,000 ಆವತ್ತಿನ ಕಾಲಕ್ಕೆ. $35,000 ಅಂತ ಹೇಳಿದ್ರೆ ಇವತ್ತಿನ ಕಾಲಕ್ಕೆ ನೂರಾರು ಕೋಟಿ ರೂಪಾಯಿ ಆಗುತ್ತೆ. ಒಬ್ಬೊಬ್ಬರ ಹತ್ರ 2-3 ಹಡಗುಗಳಿರ್ತವೆ, ಅಷ್ಟು ಕೋಟ್ಯಾಧಿಪತಿಗಳು.
ಶ್ರೀಮಂತರು.
ಅವರೂ ಸಹ ಉಸಿರೆತ್ತಿರುವುದಿಲ್ಲ.
ಅಂದರೆ ನಾನು ಸ್ಪಷ್ಟವಾಗಿ ಇದೊಂದು ಇದು ಮುಗಿಸೋಣ. ನಾನು ಹೇಳೋದು ನಂಗೆ ಅನ್ಸುತ್ತೆ ಸರ್, ನೀವು ಹೇಳಿದ ಎರಡು ಥರ ಜನ ಹೋಗಿರ್ತಾರೆ ಇಲ್ಲಿಂದ. ಒಂದು ನಮ್ಮ ಸೌತ್ ಇಂಡಿಯಾದ ಹೆಚ್ಚು ಕೂಲಿ ಕರ್ಕೊಂಡು ಹೋಗಿರ್ತಾರೆ. ಅಲ್ಲಿ ಏನೋ 5 ವರ್ಷ ಮಾತ್ರ ಅಗ್ರಿಮೆಂಟ್ ಏನಾಗಿರುತ್ತಲ್ಲ ಅವ್ರಿಗೆ, 5 ವರ್ಷ ಆದಮೇಲೆ ರಿನ್ಯೂವಲ್ ಮಾಡ್ಕೋಬೇಕು, ಇಲ್ಲಾಂದ್ರೆ ಹೋಗ್ಬೇಕು, ಆ ಥರ ಏನಿರುತ್ತೆ. ಮತ್ತು ಇನ್ನೊಂದಷ್ಟು ಜನ ಈ ಗುಜರಾತ್ ಕಡೆಯಿಂದ ಪಾರ್ಸಿಗಳು ಮತ್ತು ಈ ವ್ಯಾಪಾರ ಒಂದು ಸೈಡ್ ಮುಸ್ಲಿಮ್ರೆಲ್ಲ ಹೋಗಿರ್ತಾರೆ.
ಹ್ಮ್
ಅಲ್ಲಿ ನೀವು ಹೇಳಿದಾಗ ಮುಸ್ಲಿಮರು ಎಷ್ಟು ದೊಡ್ಡ ಶ್ರೀಮಂತ ಅಂದರೆ, ಇವನು ಇಬ್ಬಿಬ್ಬರನ್ನ ಬ್ರಿಟಿಷ್ ಲಾಯರ್ಗಳನ್ನೇ ಕೆಲಸಕ್ಕೆ ಇಟ್ಕೊಂಡು ಭಾಳ ದೊಡ್ಡ ಶ್ರೀಮಂತ ಆಗಿರ್ತಾನೆ. ಆದರೆ ಅವನು ಎಷ್ಟೇ ದೊಡ್ಡ ಶ್ರೀಮಂತ ಆದರೂ ಹೊರಗಡೆ ಬಂದವನು ಕೂಲಿ ಲೆಕ್ಕ, ಬಡವ್ರ ಲೆಕ್ಕ, ಅಂದರೆ ಬಿಳಿಯರ ಜೊತೆ ಅವನು ಸಮಾನತೆ ಇಲ್ಲ, ಸಮಾನ ನಡ್ಕೊಳಂಗಿಲ್ಲ. ಇಂಥ ಸಂದರ್ಭದಲ್ಲಿ ಯಾವುದೋ ಒಂದು ಕೇಸ್ಗೆ ಸಹಾಯ ಮಾಡೋಕ್ಕೋಸ್ಕರ gandhi ಕಾಲಿಡ್ತಾನೆ, ಹೋಗ್ತಾನೆ.
ಹ್ಮ್. ಅಲ್ಲಿ ಒಂದು ಅಗ್ರಿಮೆಂಟಲ್ಲಿ ಇನ್ನೊಂದು ಸಣ್ಣ ಒಂದು ಟೆಕ್ನಿಕಲ್ ಇದಿರುತ್ತೆ.
ಹ್ಞೂ
4 ವರ್ಷದ ಅಗ್ರಿಮೆಂಟ್ ಮುಗಿದ ಮೇಲೆ ಅವರು ವಾಪಸ್ ಹೋಗ್ತಾರೆ ಅಂತ ಬ್ರಿಟಿಷ್ ಅನ್ಕೊಂಡಿರ್ತಾರೆ.
ಹ್ಞೂ ಹ್ಞೂ ಈ ಕಾಟ ಕಡೆಯಿಂದ ಹೋಗ್ಬಿಡ್ತಾರೆ ಅಂತ.
ತುಂಬಾ ಜನ ವಾಪಸ್ ಹೋಗ್ತಾ ಇರ್ತಾರೆ.
ಹ್ಞೂ ಹ್ಞೂ
ಕೆಲವರು ಉಳಿದವ್ರು ಏನಾಗುತ್ತೆ, ಅವರು ಅಲ್ಲಿ ಬಹಳ ಪರಿಶ್ರಮ ಜೀವಿಗಳಾಗಿರೋದ್ರಿಂದ ಬ್ರಿಟಿಷರು ಸ್ವಲ್ಪ ಲಕ್ಸುರಿಯಸ್ ಜೀವನ, ಕಷ್ಟಪಟ್ಟು ದುಡಿಯೋದಕ್ಕೆ ಅಷ್ಟು ಆಸಕ್ತಿ ಇರಲ್ಲ.
ಹ್ಞೂ
ಇಲ್ಲಿಂದ ಹೋದವ್ರು ಏನ್ ಮಾಡ್ತಾರೆ, ತಮ್ಮ ಕಾಂಟ್ರಾಕ್ಟ್ ಮುಗಿಸ್ಕೊಂಡ್ಮೇಲೆ ಸಣ್ಣ ಪುಟ್ಟ ಕೆಲಸಗಳನ್ನು ಮಾಡೋದು, ಮತ್ತೆ ದೂರ ದೂರದ ಬುಡಕಟ್ಟು ಜನಾಂಗಗಳಿಗೆ ಸಣ್ಣ ಪುಟ್ಟ ವಸ್ತುಗಳನ್ನು ತಗೊಂಡೋಗಿ ಮಾರುವುದು. ಈ ಮಾರಾಟಗಾರರೆಲ್ಲ ಎಕ್ಸ್ಪರ್ಟ್ಸ್ ಅಲ್ವಾ, ತೆಲುಗು ಮತ್ತು ತಮಿಳವರೆಲ್ಲ ಚುರುಕಾಗಿರ್ತಾರಲ್ಲ, ಇವರು ಸ್ವಲ್ಪ ಜಮೀನು ತಗೊಂಡು ಸ್ಥಿತಿವಂತರಾಗ್ಬಿಟ್ಟಿರ್ತಾರೆ.
ಗೊತ್ತಾಯ್ತು. ಹ್ಮ್ ಹ್ಮ್ ಹ್ಮ್
ಇದು ಬ್ರಿಟಿಷ್ಗೆ ಇನ್ಸೆಕ್ಯೂರಿಟಿ ಕಾಡಕ್ಕೆ ಶುರುವಾಗುತ್ತೆ.
ಕೊಂಡು ಹ್ಮ್ ಹ್ಮ್
ಹಂಗೆ ನೋಡಿದ್ರೆ ಭಾರತೀಯರಲ್ಲಿ 3,000 ಏನೋ ವೋಟರ್ಸ್ ಇರ್ತಾರೆ 30,000 ಜನದಲ್ಲಿ.
ಹ್ಮ್ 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 ಹ್ಮ್
ಅದೇ 32,000 ಬ್ರಿಟಿಷ್ ವೋಟರ್ಸ್ ಇರ್ತಾರೆ. ಅಂದ್ರೆ ಇರುವ ಎಲ್ಲರೂ ಬ್ರಿಟಿಷರು ವೋಟ್ ಹಾಕ್ಬೋದು, ಅದ್ರಲ್ಲಿ ಭಾರತೀಯರಿಗೆ ಮಾತ್ರ ಒಂದು 3,000 ಜನ ವೋಟ್ ಇರ್ತದೆ.
ಹ್ಮ್ ಗೊತ್ತಾಯ್ತು.
ಆ 3,000 ಜನನು ಥ್ರೆಟ್ ಅನ್ಸಕ್ಕೆ ಶುರುವಾಗುತ್ತೆ ಅವ್ರಿಗೆ.
ಹ್ಮ್ ಅಂದ್ರೆ ಇದ್ದಂಥ ವ್ಯವಸ್ಥೆ.
ಇದು ಗಾಂಧಿ ಹೋದಾಗ ಇದ್ದಂಥ ಪರಿಸ್ಥಿತಿ. ನಿಮ್ಗೆ ಇದ್ರ ಬಗ್ಗೆ ಇನ್ನೇನಾದರೂ ಪ್ರಶ್ನೆಗಳಿದೆ?
ಇಲ್ಲ, ಅಂದ್ರೆ ಕೆಲವು ಜನ ಹೇಳಿದ್ನಲ್ಲ, ಬಹಳ ಜನ ಗಾಂಧಿ ದಕ್ಷಿಣ ಆಫ್ರಿಕಾ ಯಾಕೆ ಹೋದ್ರು ಅಂದ್ರೆ ಎಲ್ಲರೂ ಲೈಕ್ ಬಿಳಿಯರು ಕರಿಯರ್ ಪರವಾಗಿ ಗಾಂಧಿ ಹೋರಾಡಿದ್ರು ಅಂತಿದ್ರು. ಅದು ಯಾಕೆ ಹೋದ್ರು ಮತ್ತು ಭಾರತೀಯರ ಪರಿಸ್ಥಿತಿ ಹೆಂಗಿತ್ತು, ಭಾರತೀಯರು ಯಾಕಪ್ಪ ದಕ್ಷಿಣ ಆಫ್ರಿಕಾ ಹೋದ್ರು ಅಂತ ತುಂಬಾ ಜನ ಕುತೂಹಲ ಇರುತ್ತೆ. ಅದು ಗೊತ್ತಿಲ್ಲದೆ ಇದ್ದವರಿಗೆಲ್ಲ ಆ ಕಾರಣಕ್ಕೋಸ್ಕರ ನಿಮ್ಗೆ ಸ್ವಲ್ಪ ಬಿಡಿಸಿ ಬಿಡಿಸಿ ಕೇಳಿದ್ದು.
ಆಮೇಲೆ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, 30,000 ಜನ 150 ವರ್ಷದ ಹಿಂದೆ ಅಷ್ಟು ದೂರದ ವಿದೇಶಕ್ಕೆ ಹೋಗಿ ಕೂಲಿ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ ನಮ್ಮ ವಿಶ್ವಗುರು ಹೆಂಗಿತ್ತಿರ್ಬೋದು ದೇಶ.
ಕರೆಕ್ಟ್ ಕರೆಕ್ಟ್. ಸನಾತನ ಒಂದು ಏನೋ ಎಷ್ಟೋ ಸಾವಿರಾರು ವರ್ಷದಿಂದ ಇತಿಹಾಸ ಇರೋ ದೇಶ ಇವತ್ತು ಅಲ್ಲೆಲ್ಲ ಹೋಗ್ಬಿಟ್ಟು ಕೂಲಿ ಮಾಡೋಂಥ ಪರಿಸ್ಥಿತಿ.
ಮತ್ತೆ ಇಲ್ಲೇ ದಮನಿತರಾಗಿದ್ದವರು ಅಲ್ಲಿ
ಅಭ್ಯಾಸ ಆಗ್ಬಿಡ್ತು. ಈಗ ನನ್ನ ಕುತೂಹಲ ಕರೆಕ್ಟು, ಹೆಂಗಪ್ಪ ಅಡ್ಜಸ್ಟ್ ಆದ್ರು ಅಂದ್ರೆ ಇಲ್ಲಿ ಅಭ್ಯಾಸ ಆಗಿತ್ತಲ್ಲ ಅವ್ರಿಗೆ.
ನಿಮಗೆ ಲಗಾನ್ ಒಂದು ಸೀನ್ ಇದೆ ಸರ್. ಅವನು ಅಮೀರ್ ಖಾನ್ಗೆ ಅವರ ನೀನು ಏನಕ್ಕೆ ಕ್ರಿಕೆಟ್ ಪಂದ್ಯ ಆಡೋದಕ್ಕೆ ಒಪ್ಕೊಂಡೆ ಅಂತ ಹಿರಿಯರು ಬೈತಾ ಇರ್ತಾರೆ. ಬೈತಾ ಇರ್ಬೇಕಾದ್ರೆ ಏನಾಗ್ಬಿಡುತ್ತೆ ಅಂತ ಅಮೀರ್ ಖಾನ್ ಕೇಳ್ತಾನೆ. ನಮ್ಮ ಜೀವನ ಹೆಂಗಾಗ್ಬಿಡುತ್ತೆ ಗೊತ್ತಾ ಮುಂದೆ ಅಂತ ಹೇಳ್ತೀನಿ. ಈಗ ಯಾವ ಜೀವನ ಬದುಕ್ತಾ ಇದ್ದೀರಿ ನೀವು?
ಅದೇ ಹೌದು ಹೌದು.
ಇದು ಕಿಲ್ಕೇಟದಾಯ್ತಲ್ಲ.
ಇಷ್ಟು ಏನಾಗಿರುತ್ತ ಅಲ್ಲ ಸಾರ್, ಇಲ್ಲಿ ಒಬ್ಬ ದಲಿತ ಆಗಲಿ ಶೂದ್ರ ಆಗಲಿ ಆರು ವಾರ ಕೆರೆಗೆ ಹೋಗಿರ್ಲಿಲ್ಲ.
ಹಾಂ ಹಾಂ ಹಾಂ
ಅದೇ ನಾವು ನಿಂದು ಕೊರಕೆ ಕಟ್ಕೊಂಡು ಮುಂದ್ಗಡೆಗೆ ಉಗಿಯಕ್ಕೋಸ್ಕರ ಚಿಪ್ಪು ಇಟ್ಕೊಂಡು ಹೋಗ್ತಾ ಇದ್ರು ಹೇಳೋದು.
ಬಿಡಿ, ಅವೆಲ್ಲ ಅಂದರೆ ತುಂಬ ಮುಜುಗರನೇ ಆಯ್ತು ಅವೆಲ್ಲ.
ಇದೆಲ್ಲ ಅಭ್ಯಾಸ ಆಗೋಗಿದ್ದವ್ರಿಗೆ ಅಲ್ಲೆಲ್ಲ ಕೂಲಿ ಕೆಲಸ ಮಾಡ್ಕೊಂಡು.
ಹ್ಮ್ ಹ್ಮ್ ಅದೇ ಆ ದೇಶನೇ ಪರವಾಗಿಲ್ಲ ಅಂತ ಅನ್ಸ್ಬಿಟ್ಟಿರ್ಬೋದು.
ನಮ್ಮಲ್ಲೊಬ್ರು ಲೇಖಕರು ಹೇಳ್ತಾ ಇದ್ರು, ಬ್ರಿಟಿಷರು ಬರೋಕ್ಕಿಂತ ಮುಂಚೆ ಅಲ್ಲಿ ಕೆಲಸ ಮಾಡಿಸ್ಕೊಂಡು ಸಂಬಳ ಕೊಡ್ಬೇಕು ಅಂತ ಗೊತ್ತಿರಲಿಲ್ಲ ನಮಗೆ, ರಾಗಿ ಕೊಡೋದು ಜೋಳ ಕೊಡೋದು ಅಷ್ಟೇ.
ಹ್ಮ್ ಅಲ್ಲ, 16 ಸತಿ ಕೊಡ್ತಿದ್ರಲ್ಲ, ಇಲ್ಲ ಭಿಕ್ಷೆ ಕೊಟ್ಟಂಗೆ.
ಅಲ್ಲ, ಯಾಕೆ ಕೊಡ್ತಿದ್ರು? ನಾವು ಜೀವಂತ ಬದುಕಬೇಕಲ್ಲ ನಾನು ಕೆಲಸ ಮಾಡಕ್ ಬಂದು, ಇಲ್ಲ ಸತ್ತೋಗ್ಬಿಟ್ರು ಅವನು.
ಹಂಗೆ. ಈ ಸಾಲದ ಮಗು ಅಂತ ಒಂದು ಕುವೆಂಪು ಅವ್ರದ್ದು ಒಂದು ಕತೆ ಐತೆ.
ಅದೇ
ಎಷ್ಟು ಜನ ನೋಡಿ ಸರ್, ಕುವೆಂಪು ಈ ಈ ಥರ ಸಣ್ಣ ಸಣ್ಣ ನಮ್ಗೆ ಗೊತ್ತಿಲ್ಲದೇ ಇರೋ ವಿಷಯಗಳ ಕಥೆಗಳಾಗಿ ಸಾಲದ ಮಗು ಆಗ್ಬೋದು, ಧನ್ವಂತರಿ ಚಿಕಿತ್ಸೆಯಲ್ಲಿ ಅವರು ರೈತನ ಮೇಲೆ ಇಡೀ ಭಾರವನ್ನು ಹಾಕ್ತಾರೆ ಅನ್ನೋದಿದೆಯಲ್ಲ, ಸಾಮಾಜಿಕವಾಗಿ ಎಷ್ಟು ಚೆನ್ನಾಗಿ ಅಪ್ಲೈ ಆಗುತ್ತೆ ಅದು.
ಹೌದೌದು. ಬಹುಶಃ ಕನ್ನಡದಲ್ಲಿ ಒಂದು ಧನ್ವಂತರ ಚಿಕಿತ್ಸೆ ಮತ್ತು ಉಳುವ ಯೋಗಿಯ ನೋಡಲಿ ಎರಡು ಗೀತೆ ಯಾರೂ ಕುವೆಂಪು ಮಟ್ಟಕ್ಕೆ ಬರಲಿಲ್ಲ ಅನ್ಸುತ್ತೆ.
ಹ್ಮ್ ನೋಡಿ, ಈಗ ಅವ್ನು ನೋಡಿ, ನೇಗಿಲ ಕುಲದೊಳಗೆ ಅಡಗಿದೆ ಧರ್ಮ.
ಹ್ಮ್
ಇಲ್ಲಿ ತಮಿಳುನಾಡಿನ ಒಬ್ಬ ರೈತ ಹೋಗ್ಬಿಟ್ಟು ಕೂಲಿ ಕೆಲಸ ಮಾಡ್ಕೊಂಡು ದಕ್ಷಿಣ ಆಫ್ರಿಕಾದಲ್ಲಿ ಉಳ್ತಾ ಇರ್ತಾನೆ. ಮತ್ತೆ ಅವರು ಒಂದು ಸ್ವಲ್ಪ ಸ್ಥಿತಿವಂತರಾದ್ಮೇಲೆ ಹೀಗೆ ನಾವು ವಾಪಸ್ ಸೌತ್ ಆಫ್ರಿಕಾಗೆ ಬರುವುದಾದ್ರೆ ಅವರಿಗೆ ಇನ್ಸೆಕ್ಯೂರಿಟಿ ಫೀಲಿಂಗ್ ಕಾಡಕ್ಕೆ ಶುರುವಾಗುತ್ತೆ.
ಹ್ಮ್ ಹ್ಮ್
ಇದು ಗಾಂಧಿ ಹೋದಾಗ ಇದ್ದಂತಹ.
ಹ್ಮ್
ಇದು ಬಿಟ್ಟು ಏನೇನು ಶೋಷಣೆಗಳಿವೆ ಅಂತ ಅವರಿಗೆ ಗೊತ್ತಿರೋದಿಲ್ಲ. ಈಗ ಶೋಷಣೆ ಆಗ್ತಾ ಇರೋ ವ್ಯಕ್ತಿಗಳಿಗೆ ಗೊತ್ತಿರೋದಿಲ್ಲ ಎಷ್ಟೊಂದು ಸಲ ನಾವು ಯಾವ ಸ್ಥಿತಿಯಲ್ಲಿ ಇದ್ದೀವಿ ಅಂತ.
ಗೊತ್ತಿರಲಿಲ್ಲ.
ಯಾಕೆಂದ್ರೆ ಅವ್ರಿಗೆ ಆ ಮಟ್ಟದ ತಿಳುವಳಿಕೆ, ಅವೇರ್ನೆಸ್ ಕ್ರಿಯೇಟ್ ಆಗಿರೋದಿಲ್ಲ, ಇದು ಇವ್ರು ನಾವು ದಮನಕ್ಕೊಳಗಾಗ್ತಾ ಇದೀವಿ ಅಂತ.
ಹ್ಮ್
ಸೊ ಗಾಂಧಿ ಹೋದಾಗ ಅವ್ರಿಗಾದ ಕೆಲವು ಅನುಭವಗಳು.
ಸರಿ ಸರ್, ಇದನ್ನ ಇಲ್ಲಿ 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 ಮುಗಿಸೋಣ ನಾವು. ಈಗ ನಿಮ್ಗೆ ಗೊತ್ತಾಯ್ತಲ್ಲ, ಗಾಂಧಿ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಹೆಂಗಿತ್ತು ವಾತಾವರಣ, ಹೆಂಗಿತ್ತು, gandhi ಕಾಲಿಟ್ಟ ಮೇಲೆ ಅಲ್ಲಿ ಮುಂದೆ ಹೆಂಗೆ ಏನನ್ನ ನಾವು ವಿಸ್ತಾರವಾಗಿ ಮಾತಾಡ್ತಾ ಹೋಗೋಣ. ಈಗ ನಾವು ಸದ್ಯಕ್ಕೆ gandhi ಹೋಗೋಕ್ಕಿಂತ ಮುಂಚೆ ಅಲ್ಲಿಯ ಸ್ಥಿತಿಗತಿಗಳೇನಿತ್ತು ಅಷ್ಟಕ್ಕೆ ಮಾತ್ರ ನಾವು ನಿಲ್ಲಿಸ್ತೀವಿ. ಮುಂದಿನ ನಾವು gandhi ನಾನು ಕಾಲಿಟ್ಟ ನಂತರ ಏನಾಗ್ತದೆ ಅಂತ ಹೇಳ್ಬಿಟ್ಟು ತುಂಬ ರೋಚಕವಾಗಿದೆ, ಕುತೂಹಲವಾಗಿದೆ. ಅವಾಗಲೇ ವಿಜಯ ಹೇಳಿದಂಗೆ ತುಂಬ ಸಪ್ಪೆಯಾಗಿ ಹೇಳಿದ್ದಾರೆ. ಸಪ್ಪೆ ಅಲ್ಲ, ನಿಮ್ಗೆ ಭಾಳ ಕುತೂಹಲ ಮತ್ತು ರೋಚಕವಾಗಿದೆ. ಎಲ್ಲ ನೋಡೋಣ. Thank you.
Thank you.